ಅವತ್ತು ಇಷ್ಟು ದೊಡ್ಡ ಗಂಟು ಕೊಟ್ಟಲ್ಲ ನಿನಗೆ ನಾನು.
ಯಾರಿಗೆ ಕೊಟ್ಟದ್ದು? ನೀ ನನಗೆ ಕೊಟ್ಟದ್ದಲ್ಲ, ನಾನು ಕೊಟ್ಟದ್ದು ಅನಾಥಾಶ್ರಮಕ್ಕೆ, ಬಡ ಮಕ್ಕಳಿಗೆ ದಾನ ಮಾಡಿದ್ದೇನೆ.
ಮತ್ತೆ ನೀನೇ ನಿರ್ಗತಿಕ, ನಿನಗೇ ಇರುವುದಕ್ಕೆ ಸರಿ ಸ್ಥಳ ಇಲ್ಲ, ನೀ ಮತ್ತೊಬ್ಬರಿಗೆ ಕೊಡ್ತೀಯ.
ಮಾಡುವುದು ಮಣ್ತಿನ ಕೆಲಸ, ಮತ್ತೆ ನಿನ್ನ ದಾನ ಧರ್ಮ ಬೇರೆ ಅಲ್ಲ.
ಇದು ಗೋಹತ್ಯೆ ಮಾಡಿದವ ಸತ್ಯನಾರಾಯಣ ಪೂಜೆ ಮಾಡ್ತೇನೆ ಅಂತ ಹೇಳಿದ ಹಾಗೆ ಕತೆ ಇದ್ದದ್ಯಲ್ಲ ನೀನು.
ಇದುವರೆಗೆ ನನ್ನ ಅಂತರಂಗ ಯಾರಿಗೂ ನಾ ಬಿಚ್ಚಿಡ್ಲಿಲ್ಲ.
ಇಲ್ಲ ಇಲ್ಲ, ಅಂತರಂಗವೇ ಇಲ್ಲ, ಮತ್ತೆ ಬಿಚ್ಚಿಡುದಿತ್ತು
ಸಾಯ ನೀನು ಈಚೆ ಬರ.
ಎಂತದಕ್ಕೆ?
ನಿನ್ನನ್ನ ಕೊಲ್ಲಿಸುವುದಕ್ಕೆ ಹೇಳಿದ ಪಾಪಿ ಅವ ಸರಿ ಇಲ್ಲವ.
ಅದು ನಾನು ಅರ್ಧ ಹೇಳಿ ಆಯ್ತು ನಾನು ಮತ್ತೆ ಹೇಳಿ.
ಅದು ಮುಗೀತಾ ನೋಡು.
ಸ್ಪಷ್ಟ ನನಗೊತ್ತು, ನನ್ನನ್ನು ಕೊಲ್ಲುವುದಕ್ಕೋಸ್ಕರವಾಗಿ ಅವರು ಹೇಳಿದ್ದು ಸತ್ಯ, ಆದ್ರೆ ಮತ್ತೊಬ್ಬ ಯಾರು ಹಣ ಪಡೆದು ಬೇಕಾದಾಗಿ ಕೊಲ್ಲುತ್ತೇನೆ ಅಂತ ಹೇಳಿದ್ದು ಒಪ್ಪಿಕೊಂಡದ್ದು ಸತ್ಯ.
ಏನು ನಾವು ಒಪ್ಪಿಕೊಂಡದ್ದು ಯಾಕೆ ಗೊತ್ತಾ?
ನೀನೇ ಅಲ್ವಾ?
ಹೌದು, ಒಪ್ಪಿಕೊಂಡೆ ಯಾಕೆ?
ಯಾಕೆ?
ನಿನ್ನನ್ನು ಉಳಿಸುವುದಕ್ಕಾಗಿ.
ಆಹಾ, ಅಲ್ಲ, ಉಳಿಸುವುದಕ್ಕೆ ಕೊಲ್ಲುವುದಕ್ಕೆ ಒಪ್ಪಿಕೊಳ್ಳುವುದಾ?
ಏನ್ ಬೇಗನೆ ಆಗ್ತೀಯೋ ಪುಣ್ಯ.
ಬೇರೆ ಯಾರಿಗಾದ್ರೂ ಆದೇಶ ಮಾಡಿದ್ದಿದ್ರೆ ಬಂದವರು ನಿನ್ನನ್ನು ಕೊಂದೇ ಬಿಡ್ತಾ ಇದ್ರು.
ಅಲ್ಲ, ಗಿಡ
ಸತ್ಯದ ಅನಾವರಣ ಆಗಬೇಕಾಗಿತ್ತು. ಆದ್ದರಿಂದಲೇ ನಾವು ಒಪ್ಪಿಕೊಂಡು ಬಂದೆ. ಇಷ್ಟೆಲ್ಲ ನಾಟಕ ಆಡಿದೆ.
ಉಪಕಾರವಾಯಿತು ನಿನ್ನಿಂದ. ಯಾಕೆ ಗೊತ್ತಾ?
ಯಾಕೆ?
ಅವತ್ತು ಇವರು ಆ ರೀತಿ ಮಾತು ಹೇಳದೇ ಇರ್ತಿದ್ರೆ, ನನ್ನನ್ನು ನೀನು ಉಳಿಸದೇ ಇರ್ತಿದ್ರೆ ನನಗೆ ಇವರು ಏನು ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ನಾನು ಸತ್ತೇ ಹೋದೇನು ಹಾಗೆ ತಿಳಿದು ಅವರ ಅಂತರಂಗವನ್ನು ಬಿಚ್ಚಿ ಕಣ್ಣೀರು ಇಟ್ಟರಲ್ಲ, ನನಗೆ ಅವರ ಅಂತರಂಗ ದರ್ಶನ ಮಾಡಿಕೊಟ್ಟ ಪುಣ್ಯಾತ್ಮ ನಿನಗೆ ವಂದನೆ.
ನೋಡು,
ಗಿಡ ಕತ್ತರಿಸಿದ್ರು ಮತ್ತೆ ಹೇಗೆ ಚಿಗುಳೊಡೆಯುತ್ತದೋ, ಹೂ ಬಿಡುವುದಕ್ಕೆ ಅನುಕೂಲ ಆಗುತ್ತದೋ ಹಾಗೆ ನಿಜವಾಗಿ ಅದ್ರ ಒಳ್ಳೆ ಕೃಷಿಕನಾಗಿ ಉಪಕಾರ ಮಾಡಿದೆ.
ಹಾ ಹಾ ಹಾ
ಅಂದ್ರೆ ನೀನು ಇನ್ ಮುಂದೆ ಗದ್ದೆ ಉಳ್ಲಿಕ್ಕೆ ಹೋಗು ಅಂತ ಹೇಳುದವಳು.
ಹೌದಾ? ನೇಗಿಲಿಗೆ ಕಟ್ಟುವ ಕೋಣ ನಿಮ್ಮಿಬ್ಬರನ್ನು ಕಟ್ತೇನೆ ಮುಂದೆ.
ಗೋಡ ನೀನೊಬ್ಬ ಒಬ್ಬ ಇದ್ದೀಯಲ್ಲ ಸಾಕು.
ಏಯ್, ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು ಬೆಳಿಬೇಕು ಅಂತ ಆಸೆ ತೊಟ್ಟೆ.
ಅದಕ್ಕೋಸ್ಕರವಾಗಿ ಬೆವರು ಸುರಿಸಬೇಕು, ಸಾಧನೆ ಮಾಡಬೇಕು, ಮತ್ತೊಬ್ಬರ ಬದುಕನ್ನು ಕೊನೆಗೊಳಿಸಿ ಅಲ್ಲ.
ಆದ್ರೆ ಬದುಕುವುದಕ್ಕೆ ದಾರಿಗಳು ಹಲವು. ನಾ ಕಂಡುಕೊಂಡ ದಾರಿ ಹೀಗೆ.
ಅಲ್ಲ, ಕೆಲವು ಕೆಲವು
ಆದ್ರೆ ಶ್ರೀಮಂತರು ಶ್ರೀಮಂತರಾಗುತ್ತಲೇ ಹೋದ್ರು, ಬಡವರು ಬಡವರಾಗುತ್ತಲೇ ಹೋದ್ರು. ಏಯ್, ಶ್ರೀಮಂತನಾಗದೇ ಇದ್ರು ತೊಂದರೆ ಇಲ್ಲ, ನಾನು ಇಷ್ಟಪಟ್ಟದ್ದು ಮಾತ್ರ ನನಗೆ ಸಿಗಬೇಕು.
ಅಲ್ವೇ ಅಲ್ಲ. ಪ್ರಾಮಾಣಿಕತೆಗೆ ಎಲ್ಲಾ ಕಡೆಯಲ್ಲಿ ಬೆಲೆ ಉಂಟೆನ್ನುವುದನ್ನು ಈ ಪ್ರಕರಣ ಕಾಣಿಸಿಕೊಟ್ಟಿದೆ. ನಿಜವಾಗಿ ಅದು ಪರಿಶುದ್ಧವಾದಂತಹ ಪ್ರೇಮ, ತ್ಯಾಗ ಎಲ್ಲವನ್ನು ಗಳಿಸುತ್ತದೆ ಎನ್ನುವುದಕ್ಕೆ ಸಾಕ್ಷಿಯಾದದ್ದು ಇದು. ಕೇವಲ ಮೋಸ ವಂಚನೆಗಳು ಬದುಕನ್ನೇ ಹಾಳು ಮಾಡ್ತದೆ ಅನ್ನೋದಕ್ಕೆ ಸಾಕ್ಷಿ ನೀನು.
ನನ್ನ ಪರಿಶುದ್ಧ ಪ್ರೇಮಕ್ಕೆ ಕೊಳ್ಳಿಟ್ಟವ ಮಹಾರಾಜ.
ಎಂತ ಹಾಗಾದ್ರೆ, ಎಂತ ಹಾಗಾದ್ರೆ, ಎಂತ ಪ್ರೇಮ ಅಂದ್ರೆ ಎಂತದ್ದು?
ಕರ್ಮ, ನೀ ಎಂತ ಪರಿಶುದ್ಧವ?
ನಾನಿಷ್ಟು ದಿವಸ ಮಾಡಿದ್ದು, ಪ್ರೀತಿಸಿದ್ದು, ನಾನಿಷ್ಟಪಟ್ಟವನನ್ನು ನೀ ಪಡ್ಕೊಂಡು ಬಿಟ್ಟಿಯಲ್ಲ. ಈ ಅಂಬರ ನನಗೆ ಸಿಗದೆ ಇದ್ದ ಮೇಲೆ ನಿನಗೂ ಸಿಗಬಾರದು. ಸಿಗಬಾರದು ಅಂತಾದ್ರೆ
ಎಂತ ಆಗುತ್ತದೆ ನಿನ್ನಿಂದ? ನಾನೇ ಒಪ್ಪಲಿಲ್ಲ, ಮತ್ತೆಂತ ಆಗುತ್ತದೆ ನಿನ್ನಿಂದ?
ಈ ಪ್ರಪಂಚದಲ್ಲಿ ನೀನು ಬದುಕಲು ಬಾರದು.
ಅಯ್ಯಯ್ಯ,
ಏ ಅಂಬರ,
ಬಾಲೆ ಸೀತೆಯ ಲೋಕ ಶಂಕಿಸೆ ಶೀಲ ರಾಮನು ತಿಳಿದು ಸತ್ಯವಾ
ಹೌದು ಸ್ವಾಮಿ,
ಬಾಳಿಕೊಂಡನು ಏಕಪತ್ನಿಯ ವ್ರತವ ಧರಿಸುತ್ತಲೇ
ಹೌದಲ್ಲ?
ತಾಳಿ ಭಾಗ್ಯವನಿತ್ತ ದೇವನು. ಹಾಲು ಬೆಳಕಿನ ರವಿಯು ಮೂಡಿದ ನೀಲ ಗಗನದೊಳು, ಹಾಲು ಬೆಳಕಿನ ರವಿಯು ಮೂಡಿದ ನೀಲ ಗಗನದೊಳು. ಆ ಆ.
ಲೋಕ ಭಾವನೆಯಾದಂತಹ ಸೀತಾಮಾತೆಯನ್ನು ಪ್ರಪಂಚ ಶಂಕಿಸಿದರು ರಾಮಚಂದ್ರ ಅವಳಿಗೆ ಸರಿಯಾದ ಸ್ಥಾನಮಾನವನ್ನು ಹೃದಯದಲ್ಲೇ ಕೊಟ್ಟಿದ್ದ.
ಹಾ, ಹೌದು.
ಏಕಪತ್ನಿ ವ್ರತಸ್ಥನಾಗಿ ಆದರ್ಶ ಪತಿಯಾಗಿ ಮೆರೆದ.
ಹ್ಮ್ ಹ್ಮ್
ಅಂತಹ ಆದರ್ಶ ಪತಿಯಾದುದು ಮಾತ್ರವಲ್ಲ, ಆದರ್ಶ ಸತಿಯಾಗಿ ನನ್ನನ್ನು ಸ್ವೀಕರಿಸಿ ಬದುಕು ಆದರ್ಶವಾಗುವಂತೆ ತೋರಿದ ಮಹಾಮಹಿಮ ನೀವು.
ಹಾ ಹ್ಮ್ ಹ್ಮ್
ಇದೋ ನಿಮಗೆ ಮತ್ತೆ ಮತ್ತೆ ನಾನು ತಲೆಬಾಗುತ್ತೇನೆ.
ಅಂಬರ, ಮನುಷ್ಯನ ಜೀವನ ಎನ್ನುವುದು ಅಂಬರ ಇದ್ದ ಹಾಗೆ, ಅಂಬರಕ್ಕೆ ಮತ್ತೊಂದು ಹೆಸರು ಗಗನ ಎನ್ನುವ ಹಾಗೆ.
ಓ ಹೌದು,
ಗಗನದಲ್ಲಿ ಆಗಾಗ ಆಗಾಗ ಕಾರ್ಮೋಡಗಳು ಆವರಿಸ್ತವೆ. ಹಾಗಂತ ಆ ಕಪ್ಪನೆ ಮೋಡ ಕರಗಲೇಬೇಕು, ಹೌದು ತಾನೆ?
ಹೌದು.
ಹಾಗೆಯೇ ಬದುಕಿನಲ್ಲಿ ಅನೇಕ ವಿಘ್ನ ವಿಡೂರಗಳು, ಕಷ್ಟ ಕಾರ್ಪಣ್ಯಗಳು ಒದಗಿ ಬಂದರೂ ಸಹ ಒಂದಲ್ಲ ಒಂದು ದಿನ ಅದು ಕರಗಿ ನೀರಾಗಲೇಬೇಕು. ಹಾಗೆ ನಮ್ಮ ಬದುಕಿನಲ್ಲಿ ಬಂದಂತಹ ಎಲ್ಲ ಕಾರ್ಮೋಡಗಳು ಕರಗಿ ನೀರಾಗಿ ಹೋಯಿತು ಇವತ್ತು.
ಆಕಾಶ ಶುಭ್ರವಾದರೆ ಕಾಣುವುದಕ್ಕೆ ಸೌಂದರ್ಯದಿಂದ ಕೂಡಿರುತ್ತದೆ.
ಆ ಆ
ಮತ್ತಷ್ಟು ಶೋಭೆ ಹೆಚ್ಚಾಗಬೇಕು ಅಂತಾಗಿದ್ದರೆ ಬಾಲ ಸೂರ್ಯನ ಉದಯವಾಗಬೇಕು, ಚಂದಿರನು ಆ ಆಕಾಶವನ್ನು ಬೆಳಗಬೇಕು.
ಆ ಆ ಹ್ಮ್
ಹಾಗಾದಾಗ ಮತ್ತಷ್ಟು ನೆಮ್ಮದಿಯು ಸಂತೋಷವಾಗುತ್ತದೆ.
ನೀಲ ಗಗನ ಸುಂದರವಾಗಿಯೇ ಕಾಣುತ್ತದೆ ಆಗ.
ಬದುಕಿನಲ್ಲಿ ಕಷ್ಟಗಳನ್ನು ಕಳೆದ ಸುಖದ ಬೆಳಕನ್ನು ನಮಗೆ ಮಾತ್ರವಲ್ಲ ಪ್ರಪಂಚದ ಜನರಿಗೆ ಒದಗಿಸಿಕೊಡುವಂತಹ ಆ ಸೂರ್ಯನು ದೇವನಂತೆ ಆಗಮಿಸುತ್ತಾ ಇದ್ದಾನೆ.
ಹ್ಮ್ ಆ ಹ್ಮ್ ಹ್ಮ್
ನಮಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ, ಬೇಕಾದಂತಹ ಸುಜ್ಞಾನವನ್ನು ನೀಡಲಿ.
ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳು.
ಆ.